ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Veer Sankalpa Media News. ನಾವು ಇವತ್ತು ವಿಶೇಷ ಅಧಿಕಾರಿಗಳ ಅಧಿಕಾರಾವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೇಗೆಲ್ಲ ನಡೆದುವು ಅನ್ನೋದರ ಬಗ್ಗೆ ಪಂಚಾಯತ್ ರಾಜ್ ಇಲಾಖೆಯ ಅಡಿಯಲ್ಲಿ ಬರುವಂಥ ಒಂದು ಬಸವಕಲ್ಯಾಣ ತಾಲೂಕಿನ ಪರ್ತಾಪುರ ಗ್ರಾಮ ಪಂಚಾಯತ್ಗೆ ಬಂದಿದ್ದೀವಿ. ಇವತ್ತು ವಿಶೇಷ ಅಧಿಕಾರಿಯಾಗಿ ನಮ್ಮೊಂದಿಗೆ ಭೇಟಿಯಾಗಿದ್ದಾರೆ. ಅವರ ಒಂದು ವಿಶೇಷ ಸಂದರ್ಶನ. ನಾನು ವೀರಣ್ಣ ಮಂಠಾಳಕರ್. ಅಧಿಕಾರಿಗಳಾದ ಪರ್ತಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಚಂದ್ರಾಮ್ ಧೂಳ್ಕೇಡ್ ಅವರು ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ತಮಗೆ ಸ್ವಾಗತ ಸರ್.
ಸರ್ ನಮಸ್ಕಾರ.
ಸರ್, ತಾವು ಈವರೆಗೆ ಬಸವಕಲ್ಯಾಣ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳಲ್ಲಿ ಸೇವೆ ಸಲ್ಲಿಸಿದಿರಿ. ತಮ್ಮ ಅಧಿಕಾರಾವಧಿಯಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದೀರಿ? ವಿಶೇಷವಾಗಿ ತಾವು ಇಡೀ ಬೀದರ್ ಜಿಲ್ಲೆಗೆ ಒಂದು ಮಾದರಿಯಾಗುವಂಥ ಎರಡು ಗ್ರಾಮ ಪಂಚಾಯತ್ ಒಂದು ಉನ್ನತ ಮಟ್ಟಕ್ಕೆ ಏರಿಸಿದಿರಿ ಅಂತ ಕೇಳಿ ಬರ್ತಾ ಇದೆ. ಹಾಗೆ ಜನಮಾನಸದಲ್ಲಿ ಉಳಿತಕ್ಕಂಥ ಕಾರ್ಯಗಳು ಯಾವ ಯಾವ ಮಾಡಿದ್ದೀರಿ ಅಂತ?
ಸರ್ ನಮಸ್ಕಾರ. ನನ್ನ ಹೆಸರು ಚಂದ್ರಾಮ್, ತಂದೆ ಧೂಳ್ಖೇಡ್, ಹನುಮಂತ ಧೂಳ್ಖೇಡ್ ಅಂತ. ನಾನು ಸುಮಾರು 2014ರಲ್ಲಿ ನಾನು ಚಣಕಾಪುರ ಗ್ರಾಮ ಪಂಚಾಯತಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಪ್ರಭಾರವನ್ನು ತೆಗೆದುಕೊಂಡಿದ್ದೀನಿ. ಸುಮಾರು ಆ ಗ್ರಾಮ ಪಂಚಾಯತಿಯಲ್ಲಿ 9 ವರ್ಷಗಳ ಒಂದು ಸುದೀರ್ಘ ಸೇವೆಯನ್ನು ನಾನು ಸಲ್ಲಿಸಿದ್ದೀನಿ ಅಲ್ಲಿ. ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಾನು ಸುಮಾರು ಕೆಲಸಗಳನ್ನು ಮಾಡಿದ್ದೀನಿ. ಅಂಥ ಕೆಲಸಗಳಲ್ಲಿ ಹೇಳ್ಕೊಳ್ತಕ್ಕಂಥ ಕಾರ್ಯಗಳು ಯಾವ್ಯಾವು ಅಂತಂದ್ರೆ, ಸುಮಾರು 7-8 ವರ್ಷಗಳಿಂದ ಗ್ರಾಮ ಪಂಚಾಯತಿ ತುಂಬ ಹಳೆಯದಾಗಿರ್ತಕ್ಕಂಥ ಕಟ್ಟಡ ಇತ್ತು. ಗ್ರಾಮದಲ್ಲಿ ಮೂಲವಾಗಿ ಅಲ್ಲಿ ಸ್ಥಳದ ಒಂದು ಕೊರತೆ ಇತ್ತು, ಜಾಗನೇ ಇರಲಿಲ್ಲ. ಸರ್ಕಾರಿ ಜಾಗ ಸಿಗೋದು ಭಾಳ ಕಷ್ಟ ಆಗಿತ್ತು. ಎಲ್ಲ ಜನಗಳು ಸ್ವಲ್ಪ ಜಾಗ ಇದ್ದರೂ ಎಲ್ಲ ಜನ ಕಬ್ಜಾ ಮಾಡಿ ತಿಪ್ಪಿ ಮತ್ತು ಕಂಪೌಂಡ್ಗಳೆಲ್ಲ ಹಾಕಿಬಿಟ್ಟಿದ್ರು. ಅದನ್ನು ಸುಮಾರು 4-5 ವರ್ಷಗಳ ಕಾಲ ನಾನು ಅದಕ್ಕೆ ಒಂದು ಹೋರಾಟ ಮಾಡಿ ಒಂದು ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಬೆಂಬಲವನ್ನು ಮತ್ತು ಗ್ರಾಮಸ್ಥರ ಬೆಂಬಲವನ್ನು ತೆಗೆದುಕೊಂಡು ಇಡೀ ಗ್ರಾಮದಲ್ಲಿರ್ತಕ್ಕಂಥ ಸ್ವಲ್ಪ ಸ್ವಲ್ಪ ಸ್ಥಳವನ್ನು ಅದನ್ನು ಗುರುತಿಸಿ, ಸರ್ಕಾರಿ ಸ್ಥಳವನ್ನು ಗುರುತಿಸಿ ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೆದು ಮತ್ತು ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಅದನ್ನು ಜನರಿಂದ ಆ ಒಂದು ಕಬ್ಜೆಯನ್ನು ಬಿಡಿಸ್ಕೊಂಡು ಅಲ್ಲಿ ಅಂದಾಜು ಒಂದು 20 ಗುಂಟೆ ಜಾಗ ಇರ್ಬೋದೇನೋ, ಆ ಒಂದು ಜಾಗವನ್ನು ನಾವು ಸ್ಥಳವನ್ನು ತೆಗೆದುಕೊಂಡು ಆ ಒಂದು ಸ್ಥಳದಲ್ಲಿ ಒಂದು ಬೀದರ್ ಜಿಲ್ಲೆಯಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನು ಕಟ್ಟಬೇಕು, ಒಂದು ಹೈಟೆಕ್ ಗ್ರಾಮ ಪಂಚಾಯತಿ ಕಟ್ಟಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಆ ಒಂದು ಕಾರ್ಯವನ್ನು 2019ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 14ನೇ ಹಣಕಾಸು ಯೋಜನೆಯಲ್ಲಿ ಆ ಒಂದು ಕಾಮಗಾರಿಯನ್ನು ನಾವು ಕೈಗೆತ್ತಿಕೊಂಡಾಗ ಆ ಒಂದು ಕಾಮಗಾರಿ ಸುಮಾರು 1.5 ವರ್ಷಗಳ ಕಾಲ ನಾವೇನು ಕೆಲಸ ಮಾಡಿದ್ದೀವಿ. ಪ್ರತಿಯೊಂದು ಕೂಡ ಅದರದ್ದು ತಡೆಗೋಡೆ ಆಗಿರ್ಬೋದು, ಗಾರ್ಡನ್ ಆಗಿರ್ಬೋದು, ಒಳಗಡೆ ವರ್ಲಿ ಆರ್ಟ್ ಅಂತ ಮಾಡಿದ್ದೀವಿ. ಮತ್ತು ಡಿಜಿಟಲ್ ಒಂದು ಜನರಿಗೆ ನೇರವಾಗಿ ಒಂದು ಸೇವೆಯನ್ನು ಸಿಗಬೇಕಂತಕ್ಕಂಥ ಒಂದು ದೃಷ್ಟಿಯಿಂದ ಎಲ್ಲ ಡಿಜಿಟಲೈಸ್ ಮಾಡ್ಬೇಕಂತ ಹೇಳಿ ಆ ಒಂದು ಗ್ರಾಮ ಪಂಚಾಯತಿಯನ್ನು ಮಾದರಿ ಗ್ರಾಮ ಪಂಚಾಯತಿಯಾಗಿ ಮಾಡ್ಬೇಕಂತ ಒಂದು ಕಟ್ಟಡವನ್ನು ಕಟ್ಟಿದ್ದೀವಿ. ಅದಕ್ಕೆ ಒಂದು ಸುಂದರವಾದ ಸಭಾಂಗಣ ಇದೆ. ಮತ್ತು ಅಧ್ಯಕ್ಷರದು ಮತ್ತು ಉಪಾಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಪ್ರೇಟ ಆಗಿರ್ತಕ್ಕಂಥ ಕೊಠಡಿಗಳ ವ್ಯವಸ್ಥೆ ಕೂಡ ಇದೆ. ಜೊತೆಗೆ ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಾವು ಹೈಟೆಕ್ ಅಂಗನವಾಡಿನೂ ಕೂಡ ನಾವು ಮಾಡಿದ್ದೀವಿ. ಅಂದ್ರೆ ನೇರವಾಗಿ ಮಕ್ಕಳಿಗೆ ಯೂಟ್ಯೂಬ್ ಮುಖಾಂತರನೇ ಅವರಿಗೆ ಶಿಕ್ಷಣವನ್ನು ಕಲಿಸೋದಾಗಿರ್ಬೋದು. ಜೊತೆಗೆ ಗ್ರಾಮ ಪಂಚಾಯತಿಯಿಂದನೇ ಅವರಿಗೆ ಯೂನಿಫಾರ್ಮಿಂದ ಶೂ, ಟೈ, ಬೆಲ್ಟ್ ಪ್ರತಿಯೊಂದನ್ನು ಕೂಡ ಅವರಿಗೆ ಎಲ್ಲ ಆ ಸೌಲಭ್ಯನ ಗ್ರಾಮ ಪಂಚಾಯತಿಯಿಂದನೇ ಒದಗಿಸಿದ್ದೀವಿ. ಮತ್ತು ಅಲ್ಲಿ ನೀವು ಒಂದು ಸರಿ ಹೋದ್ರೆ ಆ ಗ್ರಾಮ ಪಂಚಾಯತಿ ಒಳಗೆ ಅಂಗನವಾಡಿ, ಹೈಟೆಕ್ ಅಂಗನವಾಡಿ ಅದ, ಒಂದು ಕಾನ್ವೆಂಟ್ ಸ್ಕೂಲ್ನು ಆ ಥರ ಇಲ್ಲ. ಆ ಥರ ನಾವು ಅಲ್ಲೇ ಅದರ ಪಕ್ಕದಲ್ಲೇ ಕೂಡ ಅವರಿಗೆ ಮಕ್ಕಳಿಗೆ ತರಕಾರಿ ಹೊರಗಿಂದ ಯಾವುದೂ ತರಬಾರ್ದು ಅಂಥೇಳಿ ಅಲ್ಲೇ ಪಕ್ಕದಲ್ಲಿಯೇ ನಾವು ತರಕಾರಿ ಗಾರ್ಡನ್ ಮಾಡಿ ಆ ಮಕ್ಕಳಿಗೆ ಊಟದ ತರಕಾರಿ ಅಲ್ಲಿದೇ ಬಳಸ್ಬೇಕಂಥೇಳಿ ಒಂದು ಸದುದ್ದೇಶ ಇಟ್ಕೊಂಡು ಒಂದು ಹೈಟೆಕ್ ಅಂಗನವಾಡಿಗಳು ಕೂಡ ಆ ಗ್ರಾಮ ಪಂಚಾಯತಿಯಲ್ಲಿ ಮಾಡಿ ಹಲವಾರು ಕಾಮಗಾರಿಗಳು, ಸ್ಕೂಲ್ ಕಾಂಪೌಂಡ್ ವಾಲ್ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಸಹಾಯಧನ ಆಗಿರ್ಬೋದು, ಹೀಗೆ ಮತ್ತು ಜೊತೆ ಜೊತೆಗೆ ಆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಅಮೃತ ಸರೋವರ ಯೋಜನೆಯೊಳಗೆ ಒಂದು ಹೊಸ ಕೆರೆಯನ್ನೇ ನಿರ್ಮಾಣ ಮಾಡಿದೆವು.
ಅಮೃತಕುಂಡ.
ಅಮೃತ ಕುಂಡದ ಹತ್ತಿರ ಅಮೃತ ಸರೋವರ ಅಂತ ಹೇಳಿ ಒಂದು ಯೋಜನೆ ಬಂತು. ಆ ಒಂದು ಯೋಜನೆಯಲ್ಲಿ ಸುಮಾರು 500 ಜನ ಲೇಬರ್ಸ್ ಎಟ್ ಎ ಟೈಮ್ ಕೆಲಸ ಮಾಡಿ ಒಂದು ಹೊಸ ಕೆರೆಯನ್ನೇ ನಿರ್ಮಾಣ ಮಾಡಿದೆವು ಅಮೃತ ಕುಂಡ ಹತ್ತಿರ. ಅದು ಅಮೃತ ಮಹೋತ್ಸವ ಒಂದು ದಿನಾಚರಣೆ, 75ನೇ ಸ್ವಾತಂತ್ರ್ಯೋತ್ಸವ ದಿನ ಧ್ವಜಾರೋಹಣ ಹಾರಿಸೋದ್ರ ಮುಖಾಂತರ ಆ ಒಂದು ಕೆರೆ ಸುಮಾರು ಎಲ್ಲ ಅಧಿಕಾರಿಗಳು ಸಹಕಾರನೂ ಇತ್ತು, ಮತ್ತು ಜನಪ್ರತಿನಿಧಿಗಳ ಸಹಕಾರನೂ ಅಷ್ಟೇ, ಗ್ರಾಮಸ್ಥರು ಕೂಡ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಕೂಡ ಅಷ್ಟೇ ಸಹಕಾರ ನೀಡಿದ್ದಾರೆ.
ಹಾಗೆ ನಾರಾಯಣಪುರ ಕೂಡ ಅದೇ ಮಾದರಿಯಲ್ಲಿ ಮಾಡಿದ್ದೀರಿ ಅಂತ ಕೇಳಿ ಬರ್ತಾ ಇದೆ. ಹಾಗೆ ಒಂದು ಮನಸ್ಸು ಮಾಡಿದರೆ, ಇಚ್ಛಾಶಕ್ತಿ ಇದ್ರೆ ಯಾವುದೇ ಅಧಿಕಾರಿಯಾಗಲಿ ಅದು ಅನುದಾನದ ಕೊರತೆ ಎದುರಾಗುತ್ತಾ ಅಥವಾ ಇಚ್ಛಾಶಕ್ತಿಯ ಕೊರತೆ ಎದುರಾಗುತ್ತಾ ಅಂತ?
ಅದರಾಗೆ ಎರಡೂ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಜನಪ್ರತಿನಿಧಿಗಳ ಇಚ್ಛಾಶಕ್ತಿನೂ ಮುಖ್ಯ ಅದ, ಜೊತೆ ಜೊತೆಗೆ ಅಧಿಕಾರಿಗಳ ಒಂದು ಏನು ನಾವು ಪಾಲ್ಗೊಳ್ಳುವಿಕೆ ಅದ ಜನರೊಂದಿಗೆ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಶ್ನೆ ಬಂದಾಗ ಅಭಿವೃದ್ಧಿ ಅಂತಕ್ಕಂಥದ್ದೇ ಅಧಿಕಾರಿಗಳಕ್ಕಿಂತ ಮುಖ್ಯವಾಗಿ ಜನಪ್ರತಿನಿಧಿಗಳು ಅದಕ್ಕೇನು ನಮಗೆ ಸಹಕಾರ ನೀಡ್ತಾರಲ್ಲ, ಆವಾಗ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯದ ಸಹ.
ಅಭಿವೃದ್ಧಿ ಚಿಂತನೆ ಇರ್ಬೇಕು.
ಇಲಾಖೆಯಲ್ಲಿ ಬಹಳಷ್ಟು ಯೋಜನೆಗಳಿವೆ. ಆ ಯೋಜನೆಗಳನ್ನು ನಾವು ಜನರ ಒಂದು ಅತ್ಯಂತ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿಸ್ಲಿಕ್ಕೆ ಅಧಿಕಾರಿಗಳು ಅಷ್ಟೇ ಚಾಕಚಕ್ಯತೆಯಿಂದ ಕೆಲಸ ಮಾಡ್ಲಿಕ್ಕೆ ಮಾಡಬೇಕು. ಅದ್ರ ಜೊತೆ ಜೊತೆಗೇನೆ ನಮ್ಮ ಜನಪ್ರತಿನಿಧಿ ಕೂಡ ನಮ್ಮ ಜೊತೆಗೆ ಬೆನ್ನೆಲುಬಾಗಿ ನಿಂದಿರಬೇಕಾಗ್ತದೆ.
ಈಗ ಇನ್ನು
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಸರ್ಕಾರ ಇದೆ. ಅದರಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಅಧ್ಯಕ್ಷರು, ನಮ್ಮದು ಒಂದು ಸದಸ್ಯರ ಒಂದು ಏನು ಬಾಡಿ ಇರ್ತದೆ, ಆ ಒಂದು ಬಾಡಿ ಏನು ನಮ್ಗೆ ಸಪೋರ್ಟ್ ಮಾಡ್ತದೆ, ನಾವು ಅವ್ರ ಜೊತೆ ಜೊತೆಯಾಗಿಯೇ ಕೆಲಸ ಮಾಡ್ಲಿಕ್ಕೆ ಅವ್ರಿಗೂ ಕೂಡ ನಮ್ಮ ಅಧ್ಯಕ್ಷರಿಗೂ ಕೂಡ ಒಂದು ಲೋಕ ನೌಕರರು ಅಂಥೇಳಿ ಅವ್ರಿಗೂ ಕೂಡ ಒಂದು ತಮ್ಮದೇ ಆಗಿರ್ತಕ್ಕಂಥ ಒಂದು ಅಧಿಕಾರವನ್ನು ಸರ್ಕಾರ ಕೊಟ್ಟಿದೆ. ಅವ್ರ ಜೊತೆಯಾಗಿಯೇ ನಾವು ಕೆಲಸ ಮಾಡಬೇಕಾಗ್ತದೆ. ಅವ್ರ ಸಹಕಾರ ಬಹಳ ಮುಖ್ಯ ಅದ. ಜನಪ್ರತಿನಿಧಿಗಳ ಸಹಕಾರ ಇಲ್ಲದೆ ಅಧಿಕಾರಿ ಮತ್ತು ಜನಪ್ರತಿನಿಧಿ ಅನ್ನೋದು ಒಂದು ಬಂಡಿ ಎರಡು ಚಕ್ರಗಳಿದ್ದ ಹಾಗೆ.
ಈಗ
ಸರ್, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಗೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಯೋಜನೆಗಳಿರ್ತಾವೆ. ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಆಗಲಿ, 15ನೇ ಹಣಕಾಸಿನ ಯೋಜನೆ ಆಗಲಿ, ಅಥವಾ ನಮ್ಮ ತೆರಿಗೆ ಅನುದಾನದಲ್ಲಿ ಆಗಲಿ, ಹೀಗೆ ಹತ್ತು ಹಲವಾರು ಯೋಜನೆಗಳು, ವಸತಿ ಯೋಜನೆ ಆಗಿರಲಿ, ಅದು ಜನಪ್ರತಿನಿಧಿಗಳ ಮಧ್ಯೆ ನಾವು ಗ್ರಾಮ ಸಭೆಯ ಮುಖಾಂತರ ಕಾಮಗಾರಿಗಳನ್ನು ಆಯ್ಕೆ ಮಾಡಿಕೊಂಡು ಜನರ ಒಂದು ಹಿತದೃಷ್ಟಿಯಿಂದ ಮಾಡ್ತಕ್ಕಂಥ ಕೆಲಸಗಳಿಗೆ ಜನರೇ ಅದನ್ನು ಕಾಮಗಾರಿ ನಮ್ಮ ಗ್ರಾಮ ಸಭೆಯಲ್ಲಿ ಕೊಡ್ತಾರೆ. ಅದನ್ನು ಕೈಗೆತ್ತಿಕೊಂಡು ನಾವು ಕೆಲಸ ಮಾಡಿ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಅದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು 2013ರಲ್ಲಿ ಮೊಟ್ಟ ಮೊದಲು ಡಿಸೆಂಬರ್ 2013ರಲ್ಲಿ ನನ್ನ ಸೇವೆಯನ್ನು ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಒಂದೇನು ಪಾದಾರ್ಪಣೆ ಮಾಡಿದೆ. ಅಲ್ಲಿ ಸುಮಾರು 3 ತಿಂಗಳವರೆಗೆ ತರಬೇತಿಯನ್ನು ಮುಗಿಸ್ಕೊಂಡು ನಾನು 2014 ಏಪ್ರಿಲ್ 1ನೇ ತಾರೀಕಿಗೆ ಏನು ಗ್ರಾಮ ಪಂಚಾಯತ್ ಚಣ್ಕಾಪುರದಲ್ಲಿ ಮೂಲ ಗ್ರಾಮ ಪಂಚಾಯತಿ ಅಂಥೇಳಿ ನನಗೆ ಆದೇಶ ಮಾಡಿದಾಗ ನಾನು ಏಪ್ರಿಲ್ 1ನೇ ತಾರೀಕಿಗೆ ಪ್ರಭಾರವನ್ನು ವಹಿಸ್ಕೊಂಡಿದ್ದೀನಿ. ಪ್ರಭಾರದ ಅವಧಿಯ ಜೊತೆ ಜೊತೆಗೆ ನಾನು ನಾರಾಯಣಪುರ, ಹಾರ್ಕೂಡ್, ಸಸ್ತಾಪುರ್ ಮತ್ತು ಬಟಗೇರ ಈ ಹೆಚ್ಚುವರಿ ಪ್ರಭಾರವನ್ನು ಕೂಡ ಒಂದೊಂದು ವರ್ಷ ಪಂಚಾಯತಿ ಅಭಿವೃದ್ಧಿಗಳ ಇಲ್ಲಾರದ ಸಲುವಾಗಿ ಹೆಚ್ಚುವರಿ ಪ್ರಭಾರವನ್ನು ಕೂಡ ವಹಿಸ್ಕೊಂಡು ಮಾಡಿದ್ದೀನಿ.
ಅಧಿಕಾರಿಗಳ ಒಂದು ಕೊರತೆ ಇದೆ.
ಹಾರ್ಕೂಡ್ ಗ್ರಾಮ ಪಂಚಾಯತಿಯಲ್ಲೂ ಕೆಲವೊಂದು ಕಾಮಗಾರಿಗಳು ಮಾಡಿದ್ದೀವಿ ಕೋವಿಡ್ ಟೈಮಲ್ಲಿ. ಕೋವಿಡ್ ಸಮಯದಲ್ಲಿ ಸುಮಾರು 1500 ಕೂಲಿ ಕಾರ್ಮಿಕರಿಗೆ ಒಂದೇ ಸರಿ ಕೆಲಸ ಕೊಟ್ಟಿದ್ದು ಒಂದು ಹಾರ್ಕೂಡದಲ್ಲಿ, ಹಾರಕೂಡ ಗ್ರಾಮ ಪಂಚಾಯತಿ.
ಹರ್ಕೂಡು ಗ್ರಾಮ ಪಂಚಾಯತ್
ಅಲ್ಲಿನೂ ಕೂಡ 1500 ಲೇಬರ್ಸ್ ಎಟ್ ಎ ಟೈಮ್ ಕೆಲಸ ಮಾಡಿದ್ದಾರೆ ನಮ್ಮ ಆಡಳಿತ ಅಧಿಕಾರಿಗಳಿದ್ದಾಗ.
ಆದ್ರೆ ಕೋವಿಡ್ ಸಂದರ್ಭದಲ್ಲಿ ಜನಸಾಮಾನ್ಯರು ಯಾವ ರೀತಿ ತಮ್ಮ ಒಂದು ಗ್ರಾಮ ಪಂಚಾಯತ್ ಸದುಪಯೋಗ ಮಾಡ್ಕೊಂಡಿದ್ದಾರೆ ಸರ್?
ಬಹಳಷ್ಟು ಜನರಿಗೆ ಕೆಲಸ ಇಲ್ಲಾರದೆ ಮುಂಬೈ, ಪುಣೆ ನಮ್ಮ ಮಲ್ಟಿನ್ಯಾಷನಲ್ ಕಂಪ್ನಿನಲ್ಲಿ ಇಂಜಿನಿಯರ್ಸ್, ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಕೆಲಸ ಮಾಡಿದರು. ಎಷ್ಟೋ ಜನ ಪ್ರೊಫೆಸರ್ಗಳು ಕೂಡ ಎಲ್ಲ ಕೆಲಸ ಬಿಟ್ಟು ಮನೆಯಲ್ಲಿ ಬಂದು ಕೂತಾಗ ನಮ್ಮ ಗ್ರಾಮ ಪಂಚಾಯತಿ ನೇರವಾಗಿ ಅವ್ರು ಬಂದು ಭೇಟಿಯಾದಾಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಪ್ರೊಫೆಸರ್ಗಳು ಕೂಡ PU college ಪ್ರೊಫೆಸರ್ಗಳು ಕೂಡ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಒಳಗೆ ಕೆಲಸ ಮಾಡಿದ್ದು ಅದ. ಇಂಜಿನಿಯರ್ಸ್ ಕೂಡ, ಇಂಜಿನಿಯರ್ನವರು ಮನ್ಯಾಗ ಅವ್ರ ಹೆಂಡತಿಯರು ಕೂಡ ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಬಂದು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಕೆಲಸ ಮಾಡಿದ್ರು ಕೋವಿಡ್ ಸಮಯದಲ್ಲಿ. ಅಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಯೋಜನೆಯನ್ನು ನಾವು ಜನರಿಗೆ ಮುಟ್ಸಲಿಕ್ಕೆ ನಮ್ಮ ಅಧಿಕಾರಿಗಳಿಂದನೂ ಕೂಡ ಅಷ್ಟೇ ಸಹಾಯ ಆಗ್ಯದ ಮತ್ತು ಜನಪ್ರತಿನಿಧಿಗಳಿಗೂ ಕೂಡ ಅದಕ್ಕೆ ಭಾಳ ಸಹಕಾರ ನೀಡಿದ್ದಾರೆ. ಈ ಒಂದು ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಒಬ್ಬ ಅಧಿಕಾರಿಯಾಗಿ ಒಬ್ಬ ಅಧಿಕಾರಿ ಮನಸ್ಸು ಮಾಡಿದ್ರೆ
ಏನೆಲ್ಲ ಮಾಡ್ಬೋದು?
ಒಂದು ಸೇವೆಯನ್ನು, ಅತ್ಯುತ್ತಮ ಸೇವೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಅದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಪ್ರತಿಯೊಂದು ಬಹಳಷ್ಟು ಗ್ರಾಮ ಪಂಚಾಯತ್ ತಾವು ಬಸವಕಲ್ಯಾಣ ತಾಲೂಕಿನ ಗ್ರಾಮ ಪಂಚಾಯತ್ಗಳಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದ್ರಿ. ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ತಮಗೆ ಸಾರ್ವಜನಿಕರದ ಸಹಕಾರ ಆಗಲಿ, ಅಧ್ಯಕ್ಷರದಾಗಲಿ, ಸದಸ್ಯರದ್ದು ಎಲ್ಲ ಸಹಕಾರ ಪರಿಪೂರ್ಣವಾಗಿ ಸಿಕ್ಕಿದೆಯಾ ಅಥವಾ ಕೆಲವೊಂದು ಕಡೆ ಒಂದು ಲೋಪದೋಷಗಳು ನಡೆದಿರ್ಬೋದು ಅಂತ?
ಈಗ ಸರ್, ನಡೆಯುವನೇ ಎಡವುತ್ತಾನಂತ, ಅದರಲ್ಲಿ ಎರಡು ಮಾತಿಲ್ಲ. ಈ ಕೆಲಸ ಮಾಡಬೇಕಾದ್ರೆ ತಪ್ಪುಗಳು ಸಹಜ ಆಗ್ತವೆ. ನಾವು ನಮ್ಮ ಸರ್ಕಾರದ ಯೋಜನೆಗಳನ್ನು ನಾವು ಒಂದು ಸರ್ಕಾರದ ಏನು ಆದೇಶ ಇರ್ತದೆ ಅದ್ರ ಪ್ರಕಾರನೇ ನಾವು ಕೆಲಸ ಮಾಡ್ತೀವಿ. ಅದ್ರ ಜೊತೆ ಜೊತೆಗೇನೆ ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ನ್ಯೂನ್ಯತೆಗಳು ಇರ್ತಾವೆ. ಆ ನ್ಯೂನ್ಯತೆಗಳನ್ನು ಸರಿಪಡಿಸಿ ನಾವು ಒಳ್ಳೆಯ ರೀತಿ ಕೆಲಸ ಮಾಡ್ಬೇಕಂದ್ರೆ ಜನರು ಕೂಡ ಅದಕ್ಕೆ ಅಷ್ಟೇ ಸಹಕಾರ ನೀಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಜನನೂ ಅಷ್ಟೇ ಸಹಕಾರ ನೀಡಿದ್ದಾರೆ. ನಾವು ಕೂಡ ಆ ಒಂದು ನಮ್ಮ ಒಂದು ಕೆಲಸವನ್ನು ನಾವು ಕೆಲಸ ಮಾಡಬೇಕಾದ್ರೆ ಜನ ನಮಗೆ ಭಾಳಷ್ಟು ಸಹಕಾರ ನೀಡಿದ್ರೆ ಮಾತ್ರ ಸಾಧ್ಯ ಅದು ಈ ಕೆಲಸ ಮಾಡ್ಲಿಕ್ಕೆ. ನಾವು ಜನರ ಮಧ್ಯದಲ್ಲಿಯೇ ಇದ್ದು ಅವರ ಸಮಸ್ಯೆಗಳನ್ನು ಆಲಿಸಿ ಆ ಒಂದು ಕೆಲಸವನ್ನು ನಾವು ಮಾಡಿ ಕಾರ್ಯರೂಪಕ್ಕೆ ತರ್ಲಿಕ್ಕೆ ಯಾವತ್ತು ಸಾಧ್ಯ ಆಗ್ತದೆ ಅವತ್ತು ಒಬ್ಬ ಅಧಿಕಾರಿ ಮಾಡ್ತಕ್ಕಂಥ ಕೆಲಸ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ ಇಡೀ ಬೀದರ್ ಜಿಲ್ಲೆಯಲ್ಲೇ ಒಂದು ತಮ್ಮ ಅಧಿಕಾರಾವಧಿಯಲ್ಲಿ ಆದಂಥ ಒಂದು ಕಾಮಗಾರಿಗಳು ಚಂಕಾಪುರ ಮತ್ತು ನಾರಾಯಣಪುರ ವಿಶೇಷವಾಗಿ ಗಮನ ಸೆಳೀತಾ ಇದೆ ಅಂತ ಜನರು ಹೇಳ್ತಾರೆ. ಈ ರೀತಿ ಒಂದು 3-4 ದಶಕಗಳ ಹಿಂದೆಯಿಂದನೂ ನೋಡ್ತಾ ಬಂದಿದ್ದವರು ಕೂಡ ಈ ಇಂಥ ಒಂದು ಗ್ರಾಮ ಪಂಚಾಯತ್ ಆಗಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಈಗ ನಮ್ಮ ಬಸವ ಕಲ್ಯಾಣದಲ್ಲಿ ಒಂದು 31 ಗ್ರಾಮ ಪಂಚಾಯತಿ ಇರ್ಬೋದಾ? 31 ಗ್ರಾಮ ಪಂಚಾಯತಿಗಳಲ್ಲಿ ಬೇರೆ ಬೇರೆ ಅಧಿಕಾರಿಗಳು ಆ ರೀತಿ ಒಂದು ಒಂದು ಮನಸ್ಸು ಯಾಕೆ ಮಾಡಲ್ಲ? ಒಂದು ಯಾವುದೇ ಒಂದು ಸುಸಜ್ಜಿತವಾದ ಕಟ್ಟಡ ಗ್ರಾಮ ಪಂಚಾಯತ್ ಮೇಲ್ದರ್ಜೆಗೆ ಏರಿಸಬೇಕು, ಒಂದು ಸಾರ್ವಜನಿಕರು ಒಂದು ಸದುಪಯೋಗ, ಒಂದು ಉತ್ತಮ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋದು ಯಾಕೆ ಬೇರೆಯವರ ಹತ್ರ ಬೇರೆಯವರಿಗೆ ಬರಲ್ಲ ಅನ್ನೋದ್ರ ಬಗ್ಗೆ ತಾವು ಏನಾದರೂ ಹೇಳ್ಬೋದಾ?
ಇಲ್ಲಿ ಅಧಿಕಾರಿ ಅಂತ ಪ್ರಶ್ನೆ ಬರಲ್ಲ. ಅಧಿಕಾರಿಕಿನ್ನ ಹೆಚ್ಚು ಅಲ್ಲಿರ್ತಕ್ಕಂಥ ಜನಸಾಮಾನ್ಯರ ಜೊತೆ ಜೊತೆಗೆ ಜನಪ್ರತಿನಿಧಿಗಳ ಒಂದು ಒಲವು ಜಾಸ್ತಿ ಇರಬೇಕು.
ಜನಸಾಮಾನ್ಯರು, ಸರ್ಕಾರ.
ಒಂದು ಏನಾದರೂ ಸರ್ಕಾರದ ಯೋಜನೆಯನ್ನು ಒಂದು ಸಾಮಾನ್ಯ ಜನರಿಗೆ ತಲುಪಿಸ್ಲಿಕ್ಕೆ ಮತ್ತು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಒಂದು ಪೂರಕವಾಗಿರ್ತಕ್ಕಂಥ ವಾತಾವರಣ ಇದ್ದರೆ ಅಧಿಕಾರಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್
ಎಲ್ಲ ಜನಪ್ರತಿನಿಧಿಗಳ ಸಹಕಾರ ಇದ್ದೇ ಇರ್ತದೆ ಯಾವತ್ತು. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರ ಯೋಜನೆಗಳು ಯಾರೇ ಜನಪ್ರತಿನಿಧಿಗಳಿರಲಿ ಅವರು ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಸಹಕಾರ ಮಾಡೇ ಮಾಡ್ತಾರೆ 100% ಯಾವತ್ತೂ ಕೂಡ. ಈಗಿದ್ದ ಶಾಸಕರು ಕೂಡ ನಮಗೆ ತುಂಬ ಗ್ರಾಮ ಪಂಚಾಯತಿಗಳ ಮತ್ತು ಜನರಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸಲಿಕ್ಕೆ ಬಹಳಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇಲ್ಲಿ ಗ್ರಾಮ ಪಂಚಾಯತ್ ಪರ್ತಾಪುರಕ್ಕೆ ಬಂದ ಮೇಲೆ ಎಷ್ಟು ತಿಂಗಳಾಯಿತು ಸರ್? ಬಂದ ಮೇಲೆ ಏನೇನು ಕಾಮಗಾರಿಗಳು ಕೈಗೆತ್ಕೊಂಡಿದ್ರಿ ಮತ್ತು ಅಭಿವೃದ್ಧಿ ಕಾರ್ಯಗಳು ಯಾವ ಆಗಿದೆ ಮತ್ತು ಮುಂದೆ ಆಗ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳು ಏನೇನಿದೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ.
ಸರ್, ಪರ್ತಾಪುರ ಗ್ರಾಮ ಪಂಚಾಯತ್ ಬಂದು ಸುಮಾರು 6 ತಿಂಗಳದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಾವು ಬಸವ ಕಲ್ಯಾಣಕ್ಕೆ ಹತ್ತಿರವಾಗಿರುವುದರಿಂದ ನಾವು ಪ್ರಪ್ರಥಮವಾಗಿ ಗ್ರಾಮದ ಸ್ವಚ್ಛತೆಗಾಗಿ ಮೊದಲು ಆದ್ಯತೆಯನ್ನು ಕೊಟ್ಟಿದ್ದೀವಿ. ಗ್ರಾಮ ಸ್ವಚ್ಛತೆಯನ್ನು ಮೊದಲು ಆದ್ಯತೆಯನ್ನಾಗಿ ತೆಗೆದುಕೊಂಡು ಸುಮಾರು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಸುಮಾರು 8 ದಿನ 15 ದಿನಗಳಿಂದ ಕಂಟಿನ್ಯೂಯಸ್ ಬೆಳಗ್ಗೆ 7ರಿಂದ 10 ಗಂಟೆಯವರೆಗೆ ಮನೆ ಮನೆಗೆ ನಾವೇ ಭೇಟಿ ಕೊಟ್ಟು ಕಸವನ್ನು ಯಾವ ರೀತಿಯಾಗಿ ಕಲೆಕ್ಟ್ ಮಾಡಬೇಕು, ಅದನ್ನು ಯಾವ ರೀತಿ ವಿಂಗಡಣೆ ಮಾಡಬೇಕು, ಅದು ಯಾವ ರೀತಿ ವಿಲೇವಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಜನರಿಗೆ ತುಂಬ ತಿಳುವಳಿಕೆ ನೀಡಿದ್ದೀವಿ. ಸುಮಾರು 15 ದಿನಗಳ ಕಾಲ ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆಯ ತನಕ ಎಲ್ಲ ಸದಸ್ಯರು, ಅಧ್ಯಕ್ಷರು ತುಂಬ ಸಹಕಾರ ನೀಡಿ ಅದನ್ನು ಮುತುವರ್ಜಿ ವಹಿಸಿ ಆ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಆ ಒಂದು ಕೆಲಸಕ್ಕೆ ಗ್ರಾಮಸ್ಥರು ಕೂಡ ತುಂಬ ಒಳ್ಳೆಯ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ. ಏನು ಈ ಒಂದು ಸ್ವಚ್ಛ ಭಾರತ್ ಮಿಷನ್ ಏನು ಯೋಜನೆ ಇದೆ, ಆ ಒಂದು ಯೋಜನೆಯನ್ನು ಇಡೀ ಜಿಲ್ಲೆಯಲ್ಲಿಯೇ ಒಂದು ಮಾದರಿ ಗ್ರಾಮ ಪಂಚಾಯತಿ ಪರ್ತಾಪುರ ಒಂದು ಸ್ವಚ್ಛತೆಯಲ್ಲಿ ಮೊದಲು ಸ್ಥಾನವನ್ನು ಪಡಿಬೇಕು ಅನ್ನತಕ್ಕಂಥ ಒಂದು ಹಿತದೃಷ್ಟಿಯಿಂದ ಆ ಒಂದು ಕೆಲಸವನ್ನು ಕೈಗೆತ್ತಿಕೊಂಡಿದ್ದೀವಿ.
ಪಡಿಬೇಕು ಅನ್ನೋ.
ಅಲ್ಲಿ ಈಗಾಗಲೇ ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲ ಕಸಗಳನ್ನು ಪ್ಲಾಸ್ಟಿಕ್ ಒಂದು ಕಡೆ, ಪೇಪರ್ ಒಂದು ಕಡೆ ಎಲ್ಲ ವಿಂಗಡಣೆ ಮಾಡಿ ಅವುಗಳನ್ನು ಒಂದು ಕಡೆ ಶೇಖರಿಸ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಹೆಚ್ಚಿನ ಒಂದು ಮಾರುಕಟ್ಟೆಗೆ ಅದನ್ನು ಮಾರಾಟ ಮಾಡೋದು, ಅದರಿಂದ ಬರ್ತಕ್ಕಂಥ ಏನು ಸಂಪನ್ಮೂಲದಿಂದ ಮತ್ತಿಷ್ಟು ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಜೊತೆಗೆ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ 15 ಹಣಕಾಸು ಯೋಜನೆ ಅಡಿಯಲ್ಲಿ ಕಾಮಗಾರಿಗಳು ಕೂಡ ಮಾಡ್ತಾಯಿದ್ದೀವಿ. ರೋಡ್ಸ್ಗಳು ಕೂಡ ನಡೀತಾ ಇವೆ. ಹೀಗೆ ಹಲವಾರು ಕಾಮಗಾರಿಗಳು ಒಂದು ಗ್ರಾಮ ಪಂಚಾಯತಿ ಡಿಜಿಟಲ್ ಗ್ರಂಥಾಲಯನೂ ಕೂಡ ಉನ್ನತೀಕರಿಸ್ತಾ ಇದ್ದೀವಿ. ಜೊತೆ ಅಂಗವಿಕಲರ ಸಹಾಯವಾಣಿ ಕೇಂದ್ರ ತೆಗಿಬೇಕು ಪರ್ತಾಪುರ ಗ್ರಾಮ ಪಂಚಾಯತಿಲಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ಆ ಒಂದು ಕಾನ್ಸೆಪ್ಟ್ ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ ಕೆಲಸ. ಅಂದು ಅಂಗವಿಕಲರಿಗೆ ಬಂದು ಅಲ್ಲಿ ಏನು VRW ಇರ್ತಾರೆ, ಅವರಿಗೆ ಆಫೀಸ್ ಮಾಡೋದು, ಅವರಿಗೆ ಏನು ದಾಖಲಾತಿಗಳು ಬೇಕು, ಏನೇನು ಅವರಿಗೆ ಇನ್ಸ್ಟ್ರೂಮೆಂಟ್ ಬೇಕು ಅದನ್ನು ಎಲ್ಲವನ್ನು ಕೊಡಿಸಿ ಅಂಗವಿಕಲರಿಗೆ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ಅಂಗವಿಕಲರ ಸಹಾಯವಾಣಿ ಕೇಂದ್ರವನ್ನು ನಾವು ಪ್ರಾರಂಭ ಮಾಡ್ಬೇಕಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ, ಜನಪ್ರತಿನಿಧಿಗಳ ಒಂದು ಸಹಕಾರದಿಂದ ಈ ಒಂದು ಕೆಲಸ ಮಾಡಲಿಕ್ಕೆ ಅಣಿಯಾಗಿದ್ದೀವಿ. ಅವರು ಕೂಡ ಅಷ್ಟೇ ಸಹಕಾರ ನೀಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಬ್ಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಹಲವಾರು ಸೇವೆಗಳನ್ನು ಜನರಿಗೆ ತಲುಪಿಸ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಅದಕ್ಕೆ ಜೊತೆ ಜೊತೆಯಾಗಿ ಜನಪ್ರತಿನಿಧಿಗಳ ಸಹಕಾರನೂ ಕೂಡ ಅಷ್ಟೇ ಮುಖ್ಯ ಆಗಿದೆ, ಮುಖ್ಯವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ
ಈಗ ಕೊನೆಯದಾಗಿ ಸರ್, ಈಗ ತಮ್ಮ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಜೋಡಿಸಲಿಕ್ಕೆ ಸಾರ್ವಜನಿಕರು ಯಾವ ರೀತಿ ತಮಗೆ ಸಹಕಾರ ನೀಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಅಪೀಲ್ ಯಾವ ರೀತಿ ಮಾಡಕ್ಕೆ ಬಯಸ್ತೀನಿ?
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಮತ್ತು ಜನಪ್ರತಿನಿಧಿಗಳು ನಾವು ಕೈಗೆತ್ತಿಕೊಳ್ತಕ್ಕಂಥ ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಯೋಜನೆಗಳಿಗೆ ನಾವು ಮನೆ ಮನೆಗೆ ಹೋಗಿ ಭೇಟಿ ನೀಡಿ ನಮ್ಮ ಯೋಜನೆಗಳ ಬಗ್ಗೆ ತಿಳುವಳಿಕೆ ನೀಡ್ತಾ ಇದ್ದೀವಿ. ಅವರು ಕೂಡ ನಮಗೆ ತುಂಬ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಒಂದೇ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಅಧ್ಯಕ್ಷರ ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ, ಜನಪ್ರತಿನಿಧಿಗಳ, ಸದಸ್ಯರ ಒಂದು ಅಪೇಕ್ಷೆ ಏನಿದೆ ಅಂತಂದ್ರೆ ಅವರಿಗೆ ಒಂದೇ ಒಂದು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅವರು ಪ್ರಪ್ರಥಮ ಗ್ರಾಮದಲ್ಲಿ ಮನೆ ಮನೆಗೆ ಯಾರು ಇನ್ನೂ ಶೌಚಾಲಯಗಳನ್ನು ಕಟ್ಕೊಂಡಿಲ್ಲ, ದಯವಿಟ್ಟು ಶೌಚಾಲಯಗಳನ್ನು ಕಟ್ಕೊಂಡು ಈ ಬಯಲು ಮುಕ್ತ ಗ್ರಾಮವನ್ನಾಗಿ ಮಾಡುವುದು ನಮ್ಮ ಮೊದಲು ಆದ್ಯತೆ ಇರೋದರಿಂದ ಅದಕ್ಕೂ ಕೂಡ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಮಗೆ ಯಾವತ್ತೂ ಬೆನ್ನೆಲುಬಾಗಿರ್ತಾರೆ. ಅದು ಸಾರ್ವಜನಿಕರು ಇದರ ಒಂದು ಸದುಪಯೋಗನ ಪಡಿಸ್ಕೊಂಡು ಒಂದು ಸ್ಕೀಮ್ ಒಳಗಡೆ ಅವರಿಗೆ ಅನುದಾನ ಕೂಡ ಬರ್ತದೆ. ಆ ಒಂದು ಅನುದಾನವನ್ನು ನಾವು ಗ್ರಾಮ ಪಂಚಾಯತಿಯಿಂದ ಕೊಡ್ಲಿಕ್ಕೆ ರೆಡಿ ಇದ್ದಿದ್ದೀವಿ. ತಾವು ಶೌಚಾಲಯ ಕಟ್ಕೊಳ್ಳೋದ್ರ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸ್ವಚ್ಛತೆ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಇತ್ತಿತ್ತಲಾಗಿ ತಮ್ಮ ಮನೆ ಕಸ ಎಲ್ಲ ನಾಲಿಗೆ ಹಾಕೋದು. ದಯಮಾಡಿ ಯಾರೂ ನಾಲಿಗೆ ಹಾಕ್ಬಾರ್ದು. ನಮ್ದು ಒಂದು ರಿಕ್ವೆಸ್ಟ್ ಅದ. ನಮ್ಮ ಗಾಡಿ ಬರ್ತದೆ ಬೆಳಗ್ಗೆ 7 ಗಂಟೆಗೆ, ಪ್ರತಿಯೊಂದು ಗಲ್ಲಿಯಲ್ಲಿಯೂ ಕೂಡ 2 ದಿನಕ್ಕೆ ಒಂದ್ಸರಿ ಗಾಡಿ ಬರ್ತದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ. ಆ ಒಂದು ಗಾಡಿಗೆ ತಾವು ಕಸ ಹಾಕಬೇಕು ಅನ್ನೋದು ನಮ್ಮದೊಂದು ಉದ್ದೇಶ ಅದ. ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋದೊಂದು ಉದ್ದೇಶ ಅದ. ಆ ಒಂದು ಸ್ವಚ್ಛತೆಗೆ ತಾವು ಕೂಡ ಕೈ ಜೋಡಿಸ್ತೀರಿ ಸಾರ್ವಜನಿಕರು. ಒಂದು ಜಿಲ್ಲೆಯಲ್ಲಿನೇ ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಲಿಕ್ಕೆ ಸಾರ್ವಜನಿಕರ ಮತ್ತು ಜನಪ್ರತಿನಿಧಿಗಳ ಒಂದು ಸಹಕಾರ ಇರಲಿ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಧನ್ಯವಾದಗಳು ಸರ್.